ಶುಭೋದಯ, ನಮಸ್ಕಾರ. Welcome to Yoyo Kannada. ಬನ್ನೀಗ ನೋಡೋಣ ಚಿನಿವಾರ ಪೇಟೆಯಲ್ಲಿ ಚಿನ್ನದ ಬೆಲೆ. ಕಳೆದ 2-3 ದಿನಗಳಿಂದ ಚಿನ್ನದಲ್ಲಿ ಆಗುತ್ತಿರುವ ಬದಲಾವಣೆ ಅಂದ್ರೆ ಬೆಲೆಯಲ್ಲಿ ಬದಲಾವಣೆ, ಬೆಳ್ಳಿ ಮತ್ತು ಬಂಗಾರ ಸಾಕಷ್ಟು ಇಳಿಕೆ ಆಗುತ್ತದೆ ಎಂದು ಗ್ರಾಹಕರು ಭಾವಿಸಿದ್ರು. ಆದ್ರೆ ನಿನ್ನೆಯಿಂದ ನೋಡ್ತಾ ಇದ್ರೆ ಬೆಲೆ ಏರಿಕೆಯತ್ತ ಮುಖ ಮಾಡಿದೆ. ಇವತ್ತು ಕೂಡ ಬೆಲೆ ಏರಿಕೆ ಬಿಸಿ ಗ್ರಾಹಕರಿಗೆ ಆಗಿದೆ. ಭಾರತದಲ್ಲಿರುವ ಚಿನ್ನ ಮತ್ತು ಬೆಳ್ಳಿ ಬೆಲೆ ಈ ರೀತಿಯಾಗಿದೆ. 24 ಕ್ಯಾರೆಟ್ನ 1 ಗ್ರಾಂ ಚಿನ್ನಕ್ಕೆ 12,202 ರೂಪಾಯಿ, 22 ಕ್ಯಾರೆಟ್ನ ಚಿನ್ನ 11,185 ರೂಪಾಯಿ, 18 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 9,152 ರೂಪಾಯಿ, ಬೆಳ್ಳಿ ಬೆಲೆ 1 ಗ್ರಾಂಗೆ 151 ರೂಪಾಯಿ 50 ಪೈಸೆ. ಬೆಂಗಳೂರಲ್ಲಿ ಚಿನ್ನ ಮತ್ತು ಬೆಳ್ಳಿ ಬೆಲೆಯನ್ನು ನೋಡೋಣ. 24 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 12,202, 22 ಕ್ಯಾರೆಟ್ನ ಚಿನ್ನ 1 ಗ್ರಾಂಗೆ 11,185, ಬೆಳ್ಳಿ ಬೆಲೆ 1 ಗ್ರಾಂಗೆ 151 ರೂಪಾಯಿ 50 ಪೈಸೆ. ನಮ್ಮ ದೇಶದ ಪ್ರಮುಖ ನಗರಗಳಲ್ಲಿ 22 ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋಣ. 1 ಗ್ರಾಂಗೆ ಬೆಂಗಳೂರಲ್ಲಿ 11,185 ರೂಪಾಯಿ, ಚೆನ್ನೈಯಲ್ಲಿ 11,270 ರೂಪಾಯಿ, ಮುಂಬೈಯಲ್ಲಿ 11,185, ದೆಹಲಿಯಲ್ಲಿ 1,200, ಕೋಲ್ಕತ್ತಾದಲ್ಲಿ 11,185, ಕೇರಳದಲ್ಲಿ 11,185, ಅಹಮದಾಬಾದ್ 11,190, ಜೈಪುರ್ 11,200, ಲಖನೌ 11,200, ಭುವನೇಶ್ವರ್ 11,185. ಚಿನ್ನದ ಬೆಲೆ ಭಾರಿ ಇಳಿಕೆ ಹಾದಿಯಲ್ಲಿ ಇರುವಾಗಲೇ ಇಂದು ಕೊಂಚ ಹೆಚ್ಚಳ ಕಂಡಿದೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಡಾಲರ್ ಮೌಲ್ಯ ಕುಸಿತವಾದ ಹಿನ್ನೆಲೆಯಲ್ಲಿ ಚಿನ್ನದ ಬೆಲೆ ಏರಿಕೆ ಕಂಡಿದೆ. ಅಬಕಾರಿ ಸುಂಕ ಅಂದ್ರೆ ಎಕ್ಸೈಸ್ ಡ್ಯೂಟಿ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ ಜಿಎಸ್ಟಿಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ವಿವಿಧ ಪ್ರದೇಶಗಳಿಗೆ ಚಿನ್ನ ಮತ್ತು ಬೆಳ್ಳಿ ಬೆಲೆ ಬದಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.